ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು

ಸರ್ ಇನ್ಸೂರೆನ್ಸ್ ಲಾಂಪ್ಸ್ ಆಗಿದೆ ನಾನು ಕಟ್ಕೊಡ್ತೀನಿ ಮಾಡಿಸ್ಕೊಡ್ತೀರಾ ಹಾಂ ಟೈರ್ ಗಣೇಶ ಸರ್ ಮೂರುವರೆ ಹೇಳ್ತಾ ಇದ್ನಿ ಮೆಗಿ ಶೋ ಬಂದು ಟೈರ್ ಗಣೇಶನ್ ಚೆನ್ನಾಗಿದೆಯಾ ಹಂಡ್ರೆಡ್ ಪರ್ಸೆಂಟ್ ಇದೆಯಾ ಸರ್ ಲೋನಿಂದ ಗಣಿ ಮೇಲೆ ಸರಿ ಇಲ್ಲ ಲೋನ್ ಇಲ್ಲ ಲೋನ್ ಅದಿಲ್ಲ ಇಲ್ಲ ಎಷ್ಟು ಕೊಡುತ್ತೆ ಮೇಲೆ ಇಪ್ಪತ್ತ್ ಮೇಲೆ ಬರುತ್ತೆ ಸುತ್ತ ಸರ್ ಇಪ್ಪತ್ತೆರಡು ಇಪ್ಪತ್ತ್ ಬರುತ್ತೆ ಸರ್ ಮ್ಯಾಗ್ವಿಲ್ ಸೈದು ಮ್ಯಾಗ್ವಿಲ್ ಮ್ಯಾಗ್ವಿಲು ಸಿಸ್ಟಮು ಎಲ್ಲ ಇದೆ ಬರುತ್ತೆ ಕಂಪ್ನಿಯಿಂದ ಏನೋ ಬಂದಿದೆ ಎಲ್ಲ ಇದೆ ಇದು ಜೆಡ್ ಎಕ್ಸ್ಐಟ್ರೋಲ್ ರೇಟ್ ಪೆಟ್ರೋಲ್ ಗಾಡಿಲ್ಲ ನೀಟಾಗಿ ಐತೆ ಇದು ನೀಟಾಗಿದೆ ಸರ್ ಎರಡು ಸಾವಿರದ ಹನ್ನೊಂದು ಗಡಿ ಎರಡ್ ಸಾವಿರದ ಹನ್ನೊಂದು ಹನ್ನೊಂದು ಹೋಳವರು ಎಷ್ಟು ನಾನು ನಾಲ್ಕು ನಾಲ್ಕು ಲೊಕೇಶನ್ ಎಲ್ಲ ಗಡಿ ಇರೋದಿಲ್ಲ ಸರ್ ಇದು ಬೆಂಗಳೂರು ಡಿಸ್ಟಿಕ್ ಹೊಸಕೋಟೆ ಟೌನು ಹೊಸಕೋಟೆ ಟೌನು ಬೆಂಗಳೂರು ಡಿಸ್ಟಿಕ್ ಮನೆ ಹತ್ರ ಇದೆ ಸರ್ ಗಾಡಿ ಶರ್ಟ್ ಗಡಿಗೆ ರೇಟ್ ಇದು ಸರ್ ಮೂರುವರೆ ಹೇಳ್ತಾ ಇದ್ದೀನಿ ಹಾಂ ವ್ಯಾಪಾರಕ್ಕೆ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ ಮೂರುವರೆ ಹೇಳ್ತಾ ಇದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಹೆಚ್ಚು ಕಡಿಮೆ ಆಗುತ್ತೆ ಹೌದು ಸರ್ ಫೈನಲ್ ಎಷ್ಟೆ ಮಾಡಿಕೊಡ್ತೀರಾ ನಿಮ್ಮ ಗಡಿ ಸರ್ ಒಂದು ಮೂರು ಹೊತ್ತು ಮೂರು ಕಾಲಿಗೆ ಆದರೆ ಮಾಡಿಕೊಡ್ತೀನಿ ಮೂರು ಹೊತ್ತು ಮೂರು ಕಾಲಕ್ಕೆ ಮಾಡ್ತೀರಾ ಹಾಂ ಮೂರು ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾವು ಗಡಿ ಸರಿ ಸರ್ ನಮ್ಮ ಬಂದ್ರೆ ಶರ್ಟ್ ಮಾಡಿ ಗಡಿ ಓಕೆ ಓಕೆ ಆಯಿತು ಥ್ಯಾಂಕ್ ಯು ಸರಿ